ಈಗ ಚುನಾವಣೆ ಬಂದಿದೆ, ಅವರ ವಂಶದವರು ಚುನಾವಣೆ ನಿಂತಿದ್ದಾರೆ, ನೀವು ಮೈಸೂರಲ್ಲಿ ಪ್ರಚಾರ ಮಾಡ್ತೀರಿ, ಏನು ಹೇಳಕ್ಕೆ?
ರಾಜವಂಶಸ್ಥರ ಜೊತೆಯಲ್ಲಿ ನಮ್ಮ ಅಂಬರೀಶ್ ಅವರ ಕುಟುಂಬಕ್ಕೆ ತುಂಬಾ ತುಂಬಾ ಒಂದು ಅಪೂರ್ವ ಸಂಬಂಧ ಅಂತ ನಾನು ಹೇಳ್ತೀನಿ. ಚೌಡಯ್ಯನವರು ಆ ಕಾಲದಿಂದಲೂ ಅವ್ರನ್ನ ಆಸ್ಥಾನ ವಿದ್ವಾನ್ ಅಂತ ಮೈಸೂರು ಅರಮನೆ ಗುರುತಿಸಿ ಅವ್ರಿಗೆ ಗೌರವಿಸಿದ್ರು. ಟಿ ಶ್ರೀಕಂಠದತ್ತ ಒಡೆಯರ್ ಅವರು ಅವರ ಅವಧಿಯಲ್ಲಿ ಅಂಬರೀಶ್ ಅವರು ಅವರ ಜೊತೆ ಜೊತೆಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಕೊಲೀಗ್ಸ್ ಆಗಿದ್ದವರು, ತುಂಬಾ ಒಳ್ಳೆ ಸ್ನೇಹಿತರು. ನಮ್ಮ ಮನೆಗೂ ಹಲವಾರು ಬಾರಿ ಅವರು ಬಂದಿದ್ದ ಸಂದರ್ಭಗಳು ಇವೆ.
ಮಹಾರಾಜರು ಅರಮನೆಯಿಂದ ಬರೋದಿಲ್ಲ ಅನ್ನೋ ಟೀಕೆ ನಡುವೆ ದಂಪತಿಗಳು ಹೋಗಿ ಅಲ್ಲಿ ಸ್ವಚ್ಛತೆಯನ್ನು ಮಾಡಿದ್ರು, ಅದ್ರ ಬಗ್ಗೆ.
ನಾನು ನೋಡಿ ತುಂಬಾ ಒಂದು ದಿಗ್ಭ್ರಮೆ ಆಯ್ತು ನನಗೆ. ಎಷ್ಟು ಒಳ್ಳೆ ಕೆಲಸ ಅವ್ರು ಮಾಡಿದ್ದು, ಎಷ್ಟು ಒಳ್ಳೆ ಸಂದೇಶವನ್ನ ಅವರು ಆ ಮೂಲಕ ಕಳಿಸಿದ್ದು ಅನ್ನೋದು ಹೇಳಕ್ಕಾಗಲ್ಲ. ಟೀಕೆಗಳು ಇದ್ದೇ ಇರ್ತವೆ ಬಿಡಿ. ನಾನು ಸಂಸದೆ ಆದಾಗ ಇವ್ರು ಫಿಲ್ಮ್ ಸ್ಟಾರ್, ಇವ್ರು ಪಾರ್ಲಿಮೆಂಟ್ಗೆ ಎಲ್ಲಿ ಹೋಗ್ತಾರೆ, ಇವ್ರು ಕ್ಷೇತ್ರಕ್ಕೂ ಬರಲ್ಲ, ಪಾರ್ಲಿಮೆಂಟ್ ಹೋಗಲ್ಲ, ಅಲ್ಲಿ ಏನ್ ಮಾತಾಡ್ತಾರೆ, ಇವ್ರು ಬರೀ ಸಿನಿಮಾದಲ್ಲಿ ಡೈಲಾಗ್ಸ್ ಹೇಳಿ ಅಭ್ಯಾಸ. ಅದ್ರ ಮೋದಿ ಅವ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಮಾಡಿರೋದು ಸಾಧನೆ, ಅವ್ರು ಕೊಟ್ಟಿರುವಂತ ಕೊಡುಗೆ, ಭಾರತೀಯ ಜನತಾ ಪಕ್ಷ ಈ 10 ವರ್ಷಗಳಲ್ಲಿ ಅವರ ದಾಖಲೆಗಳೇ ತೋರಿಸ್ತವೆ.
ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿ ಮೈಸೂರಿನ ರಾಜವಂಶಸ್ಥರ ಕುಡಿ ಯದುವೀರ್ ಕೃಷ್ಣದತ್ತರವರ ಪರವಾಗಿ ಅಂಬರೀಶ್ ರವರ ಪತ್ನಿ ಸಂಸದರಾದಂಥ ಸುಮಲತಾ ಮೇಡಮ್ ರವರು ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ರು. ಇವತ್ತು ನಮ್ಮೊಟ್ಟಿಗೆ ಅವ್ರು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಮೇಡಮ್, ಮೊದಲನೇ ಪ್ರಶ್ನೆ, ಅಂಬರೀಶ್ ರವರ ಕುಟುಂಬಕ್ಕೂ ಮಹಾರಾಜರ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ. ಎಲ್ಲ ದಸರಾ ಸಂದರ್ಭದಲ್ಲೂ ಕೂಡ ಪರ್ಸ್ನಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ರು. ಈಗ ಚುನಾವಣೆ ಬಂದಿದೆ, ಅವರ ವಂಶದವರು ಚುನಾವಣೆ ನಿಂತಿದ್ದಾರೆ, ನೀವು ಮೈಸೂರಿನಲ್ಲಿ ಪ್ರಚಾರ ಮಾಡ್ತಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೈಸೂರು ಅರಮನೆ ರಾಜ ಮನೆತನ ಅಥವಾ ರಾಜವಂಶಸ್ಥರ ಜೊತೆಯಲ್ಲಿ ನಮ್ಮ ಅಂಬರೀಶ್ ಅವರ ಕುಟುಂಬಕ್ಕೆ ತುಂಬ ತುಂಬ ಒಂದು ಅಪೂರ್ವ ಸಂಬಂಧ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಟಿ ಚೌಡಯ್ಯನವರು ಆ ಕಾಲದಿಂದಲೂ ಅವ್ರನ್ನ ಆಸ್ಥಾನ ವಿದ್ವಾನ್ ಅಂತ ಮೈಸೂರು ಅರಮನೆ ಗುರುತಿಸಿ ಅವ್ರಿಗೆ ಗೌರವಿಸಿದ್ರು. ಅದೇ ರೀತಿ ಶ್ರೀಕಂಠದತ್ತ ಒಡೆಯರ್ ಅವರು ಅವರ ಅವಧಿಯಲ್ಲಿ ಅಂಬರೀಶ್ ಅವರು ಅವರ ಜೊತೆ ಜೊತೆಯಲ್ಲಿ ಪಾರ್ಲಿಮೆಂಟಲ್ಲಿ ಕೊಲೀಗ್ಸ್ ಆಗಿದ್ದವರು, ತುಂಬ ಒಳ್ಳೆ ಸ್ನೇಹಿತರು. ನಮ್ಮ ಮನೆಗೂ ಹಲವಾರು ಬಾರಿ ಅವರು ಬಂದಿದ್ದ ಸಂದರ್ಭಗಳು ಇವೆ. ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ಯದುವೀರ್ ಅವರು ಅಷ್ಟೇ ಒಳ್ಳೆಯ ಒಂದು ಉದ್ದೇಶ ಇಟ್ಕೊಂಡು ಅವರು ಬಂದಿದ್ದಾರೆ. ಉತ್ತಮವಾದ ಸೂಕ್ತ ಅಭ್ಯರ್ಥಿ ಅಂತ ನನ್ನ ಅನಿಸಿಕೆ. ಮೈಸೂರು ಕ್ಷೇತ್ರಕ್ಕೆ ರಾಜವಂಶಸ್ಥರ ಕೊಡುಗೆ ಏನು ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ. ಮೈಸೂರಿನ ಪ್ರತಿ ಒಬ್ಬ ಮತದಾರನಿಗೂ ಆ ವಿಷಯ ತುಂಬ ಚೆನ್ನಾಗಿ ಅರಿವಿದೆ ಈ ವಿಚಾರದ ಬಗ್ಗೆ. ಹಾಗಾಗಿ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ಆಸಕ್ತಿ ಅವ್ರಿಗಿದೆ. ವಿದ್ಯಾವಂತರು, ಯುವಕರು, ಎಲ್ಲ ರೀತಿಯ ಒಂದು ಕ್ರೈಟೀರಿಯಾ ಅವ್ರಿಗಿದೆ. ಒಂದು ಒಳ್ಳೆಯ ಒಂದು ಸಂಸದನಾಗಿ ಪಾರ್ಲಿಮೆಂಟಲ್ಲಿ ಮೈಸೂರಿನ ಸಮಸ್ಯೆಗಳ ಬಗ್ಗೆ ಒಂದು ಧ್ವನಿ ಎತ್ತುವಂಥ ಒಂದು ಸಾಮರ್ಥ್ಯತೆ ಅವರಲ್ಲಿದೆ. ಖಂಡಿತ ಇದನ್ನು ಗುರುತಿಸಿ ಇಲ್ಲಿ ಜನನೂ ಅದೇ ರೀತಿ ಅವ್ರನ್ನ ಗೆಲ್ಲಿಸಿ ಕಳಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನೀವು ಕೂಡ ಮೋದಿಯವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಅದಾದ ಬೆಳಗ್ಗೆ ದಂಪತಿಗಳು ಹೋಗಿ ಆ ಒಂದು ಗ್ರೌಂಡನ್ನು ಕ್ಲೀನ್ ಮಾಡಿದ್ರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಆಯಿತು. ಮಹಾರಾಜರು ಅರಮನೆಯಿಂದ ಬರೋದಿಲ್ಲ ಅನ್ನೋ ಟೀಕೆ ನಡುವೆ ದಂಪತಿಗಳು ಹೋಗಿ ಅಲ್ಲಿ ಸ್ವಚ್ಛತೆಯನ್ನು ಮಾಡಿದ್ರು. ಅದ್ರ ಬಗ್ಗೆ ಮಾತಾಡಿ.
ನೋಡಿ, ಅದು ತುಂಬ ಒಂದು ಒಳ್ಳೆಯ ಸಂದೇಶವಾಯಿತು. ನಿಜಕ್ಕೂ ನಾನು ನೋಡಿ ತುಂಬ ಒಂದು ದಿಗ್ಭ್ರಮೆ ಆಯಿತು ನನಗೆ. ಎಷ್ಟು ಒಳ್ಳೆಯ ಕೆಲಸ ಅವ್ರು ಮಾಡಿದ್ದು, ಎಷ್ಟು ಒಳ್ಳೆಯ ಸಂದೇಶವನ್ನು ಅವರು ಆ ಮೂಲಕ ಕಳಿಸಿದ್ದು ಅನ್ನೋದು ಹೇಳೋಕ್ಕಾಗಲ್ಲ. ಟೀಕೆಗಳು ಇದ್ದೇ ಇರ್ತವೆ ಬಿಡಿ. ನಾನು ಸಂಸದೆ ಆದಾಗ ಇವರು ಫಿಲ್ಮ್ ಸ್ಟಾರು, ಇವ್ರು ಪಾರ್ಲಿಮೆಂಟ್ಗೆ ಎಲ್ಲಿ ಹೋಗ್ತಾರೆ, ಇವ್ರ ಕ್ಷೇತ್ರಕ್ಕೂ ಬರಲ್ಲ, ಪಾರ್ಲಿಮೆಂಟ್ಗೆ ಹೋಗಲ್ಲ, ಅಲ್ಲಿ ಏನು ಮಾತಾಡ್ತಾರೆ, ಇವ್ರು ಬರೀ ಸಿನಿಮಾದಲ್ಲಿ ಡೈಲಾಗ್ಸ್ ಹೇಳಿ ಅಭ್ಯಾಸ, ಅಲ್ಲೇನು ಅಂತ. ಈಗ ನನ್ನ ರೆಕಾರ್ಡ್ ತೆಗೆದು ನೋಡಿ ನೀವು, ಆ್ಯಸ್ ಅ ಪಾರ್ಲಿಮೆಂಟೇರಿಯನ್ ಕರ್ನಾಟಕದಲ್ಲಿ ನಾನು ಯಾವ ಸ್ಥಾನದಲ್ಲಿದ್ದೀನಿ ಅಂತ ನೀವು ನೋಡಿ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಟಾಪ್ ಪರ್ಫಾರ್ಮಿಂಗ್ MPಗಳಲ್ಲಿ ನೀವು ಆ ಒಂದು ರೆಕಾರ್ಡ್ ತೆಗೆದು ನೋಡಿದ್ರೆ ನಿಮ್ಮ ಮುಂದೆನೇ ಇದೆ ಅದು. ಸೊ ಹಾಗಾಗಿ ಯಾರನ್ನು ಅವರ ಏನು ಅಂತ ನೀವು ಗೊತ್ತಿಲ್ಲದೇನೆ ಟೀಕ್ಸೋದಿದೆಯಲ್ಲ, ಅದೊಂದು ವರ್ಗದವರು ಮಾಡೇ ಮಾಡ್ತಾರೆ. ಕೆಲಸ ಮಾಡೋರು ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮೋದಿ ಅವರನ್ನು ಎಷ್ಟು ಜನ ಟೀಕ್ಸಲ್ಲ, ಆದರೆ ಮೋದಿ ಅವ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಮಾಡಿರೋ ಒಂದು ಸಾಧನೆ, ಅವ್ರು ಕೊಟ್ಟಿರೋಂಥ ಕೊಡುಗೆ, ಭಾರತೀಯ ಜನತಾ ಪಕ್ಷ ಈ 10 ವರ್ಷಗಳಲ್ಲಿ ಅವರ ದಾಖಲೆಗಳೇ ತೋರಿಸ್ತವೆ. ಸೊ ಟೀಕೆಗಳೊಂದು ಸೈಡ್ ಇರಲಿ, ಜನಕ್ಕೆ ಯಾರು ಉತ್ತಮ ಯಾರು ಸೂಕ್ತ ಅನ್ನುವಂಥ ಆಯ್ಕೆ ಅವ್ರ ಮುಂದೆ ಇದೆ. ಆ ಆಯ್ಕೆನ ಅವರು ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ.
ರಾಜಕಾರಣದಲ್ಲಿ ಯಾರಿಗ್ಯಾರು ಶತ್ರುಗಳಲ್ಲ, ಮಿತ್ರಗಳಲ್ಲ. ಕಳೆದ ಲೋಕಸಭಾ ಚುನಾವಣೆಯ ಟ್ರೆಂಡ್ ಬೇರೆ, ಈ ಬಾರಿಯ ಟ್ರೆಂಡ್ ಬೇರೆ. ಹೇಗಿದೆ ಮಂಡ್ಯ ಮೈತ್ರಿ ಅಭ್ಯರ್ಥಿ ಪರವಾಗಿ ಚುನಾವಣೆ ಅಲೆ?
ಅಲ್ಲ, ಖಂಡಿತ BJP ಹಾಗೂ NDA ಅಭ್ಯರ್ಥಿಗಳ ಪರ ಎಲ್ಲ ಕಡೆನೂ ಪಾಸಿಟಿವ್ ಇದೆ, ಎಲ್ಲ ಕಡೆನೂ ಜನಕ್ಕೆ ಒಂದು ಒಳ್ಳೆಯ ಅಭಿಪ್ರಾಯವೇ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸುಮಲತಾ ಅಂಬರೀಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.